ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀಕೃಷ್ಣ. ಶ್ರೀಕೃಷ್ಣನ ಪ್ರೇರಣೆಯ ಮೇಲೆಗೆ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಕೋಟಿ ಗೀತಾ ಲೇಖನ ಯಜ್ಞ ಈ ವಿಷಯದ ಬಗ್ಗೆ ಒಂದೆರಡು ಮಾತು. ಭಗವದ್ಗೀತೆ ನಾವು ಹಿಂದೂಗಳಿಗೆ ಅತ್ಯಂತ ಪವಿತ್ರವಾದ ಗ್ರಂಥ. ಇದರಲ್ಲಿ ಇರುವಂತಹ ಏಳ್ನೂರು ಶ್ಲೋಕಗಳನ್ನು ನಮಗೆ ಇಷ್ಟವಾದ ಭಾಷೆಯಲ್ಲಿ ಬರೆಯುವಂತಹ ಒಂದು ಪವಿತ್ರ ಯೋಜನೆ ಸುಮಾರು ಎರಡು ವರ್ಷಗಳ ಹಿಂದೆ ವಿಶ್ವ ಪ್ರಸಿದ್ಧವಾದ ಉಡುಪಿಯ ಶ್ರೀಕೃಷ್ಣನ ಸಾಮ್ರಾಜ್ಯದ ಅಷ್ಟಮಠಗಳಲ್ಲಿ ಒಂದಾದ ಪುತ್ತಿಗೆ ಇಲ್ಲಿಯ ಚತುರ್ಥ ಪರ್ಯಾಯದ ಪವಿತ್ರ ಯೋಜನೆಯಾಗಿ ಅಲ್ಲಿಯ ಶ್ರೀಗಳು ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥಪಾದರು ಕೈಗೆತ್ತಿಕೊಂಡಂತಹ ಒಂದು ಯೋಜನೆ. ಗೀತಾಲೇಖನ ಯಜ್ಞ ದೀಕ್ಷೆಯ ಬಗ್ಗೆ ಅನೌನ್ಸ್ಮೆಂಟ್ ಆದಾಗ ನಾನು ಕೂಡ ಆ ಪುಸ್ತಕವನ್ನು ಪರ್ಚೇಸ್ ಮಾಡಿದೆ. My dear friends, ಈ ಪುಸ್ತಕ ಶ್ರೀಕೃಷ್ಣ ಮಠದ ಹತ್ತಿರದಲ್ಲಿ ಇರುವಂತಹ ಗೀತಾ ಮಂದಿರದಲ್ಲಿ ದೊರಕುತ್ತೆ. ಆಸಕ್ತರು ಈಗಲೂ ಅದನ್ನು ಪರ್ಚೇಸ್ ಮಾಡ್ಬೋದು, ದೂರದಲ್ಲಿರುವ ಅವರು ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಬೋದು. ಇದರ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಭಗವದ್ಗೀತೆಯ ಏಳ್ನೂರು ಶ್ಲೋಕಗಳನ್ನು ಬರೆದು ಕಂಪ್ಲೀಟ್ ಮಾಡಿದ ನಂತರ ಗೀತಾ ಮಂದಿರದಲ್ಲಿ ಇದನ್ನು ಹಿಂತಿರುಗಿಸಿದಾಗ ಶ್ರೀಯುತರು ಇದನ್ನು ಶ್ರೀಕೃಷ್ಣನ ಸಮಕ್ಷ ಇಟ್ಟು ಪೂಜೆ ಮಾಡಿ ಅದಕ್ಕೆ ಜೊತೆಯಾಗಿ ನಮ್ಮ ಪುಸ್ತಕವನ್ನು ನಮಗೆ ಹಿಂತಿರುಗಿಸುವಾಗ ಸಂಸ್ಥೆಯ ವತಿಯಿಂದ ಸರ್ಟಿಫಿಕೇಟನ್ನು ಕೂಡ ಕೊಡ್ತಾರೆ. ಸೊ ಹಿಂತಿರುಗಿಸಿಕೊಟ್ಟಂತಹ ಪೂಜೆ ಮಾಡಿದಂತಹ ಈ ಪುಸ್ತಕವನ್ನು ನಮ್ಮ ನಮ್ಮ ದೇವರ ಕೋಣೆಯಲ್ಲಿಟ್ಟು ಪ್ರತಿನಿತ್ಯ ಪೂಜೆಯಲ್ಲಿ ಅದನ್ನು ಇನ್ಕ್ಲೂಡ್ ಮಾಡ್ಬೋದು. ಪ್ರತಿನಿತ್ಯ ಅದನ್ನು ಓದುವಂತಹ ಕ್ರಮವನ್ನು ಇಟ್ಕೊಂಡಾಗ ಹಿಂದೂ ಧರ್ಮದ ಶಕ್ತಿಯನ್ನು ಅದನ್ನು ಅನುಭವಿಸುವಂತಹ ಒಂದು ಜಾಗೃತಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಉಂಟಾಗುತ್ತೆ. ಗೀತೆಯನ್ನು ಬರೆಯುವಂಥದ್ದು ಅನೇಕ ಜನ್ಮಗಳ ಪುಣ್ಯ ಫಲವಾಗಿ ಅತಿ ಶ್ರೇಷ್ಠವಾದ ಪವಿತ್ರ ಪುಣ್ಯವೆಂದು ಹೇಳಲಾಗುತ್ತದೆ. ಶ್ರೀಕೃಷ್ಣನ ಶಕ್ತಿಯೊಂದಿಗೆ ಕನೆಕ್ಷನ್ ಸ್ಥಾಪಿಸುವಂತಹ ಒಂದು ಯಜ್ಞ ಇದು. ಎರಡು ವರ್ಷಗಳ ಹಿಂದೆ ಇದು ಅನೌನ್ಸ್ಮೆಂಟ್ ಆದಾಗ ನಾನು ಪುಸ್ತಕವನ್ನು ಕೊಂಡು ನನಗಿಷ್ಟವಾದ ಭಾಷೆಯಲ್ಲಿ ನನಗೆ ಎಷ್ಟು ಸಾಧ್ಯ ಇದೆ ಪ್ರತಿದಿನ ಅಷ್ಟ ಶ್ಲೋಕಗಳನ್ನು ಬರೆಯಲು ಆರಂಭಿಸಿದೆ. ಬರೀತಾ ಹೋದ ಹಾಗೆ ಪ್ರತಿಯೊಂದು ಅಧ್ಯಾಯ ಕಂಪ್ಲೀಷನ್ ಆಗುವ ಹಾಗೆ ಆ ಜ್ಞಾನ ವೃದ್ಧಿ ಆಗುವಂಥದ್ದನ್ನು ಕ್ಲಿಯರಾಗಿ ನಾನು ಗಮನಿಸಿದೆ. ಕೃಷ್ಣನ ಸಪೋರ್ಟ್ ಪ್ರತಿಯೊಂದು ಕೆಲಸದಲ್ಲಿ ಇರುವಂಥದ ಅಂತಹ ವಿಚಾರ ನನಗೆ ಅರ್ಥ ಆಗಲಿಕ್ಕೆ ಆರಂಭ ಆಯಿತು. ಕೆಲವೊಂದು ಮನಸ್ಸಲ್ಲಿ ಇದ್ದಂತಹ ಪ್ರಶ್ನೆಗಳಿಗೆ ಸುಲಭವಾಗಿ ಉತ್ತರ ಸಿಗಲು ಆರಂಭವಾಯಿತು. ಸೊ ಹಾಗಾಗಿ ಈ ಪುಸ್ತಕದಲ್ಲಿ ಮೆನ್ಷನ್ ಆಗಿರುವಂತೆಯೇ ಗೀತಾ ಸುಗೀತಾ ಕರ್ತವ್ಯ ಕಿಮನ್ಯೈಹಿ ಶಾಸ್ತ್ರ ವಿಸ್ತರೈಹಿ, ಅಂದರೆ ಗೀತೆಯೊಂದು ಜತೆಯಾಗಿ ಜೊತೆ ಇರಲು ಬೇರೆ ಶಾಸ್ತ್ರಗಳ ಗೊಡವೆ ಏಕೆ ಎಂಬಂತಹ ಮಾತು. ಸನಾತನ ಧರ್ಮದವರು ನಾವು ಹಿಂದೂಗಳು ಅತ್ಯಂತ ಅದೃಷ್ಟಶಾಲಿ ಶಾಲಿಗಳು.
ಪ್ರತಿದಿನ ಮಾಡುವಂತಹ ಇಂತಹ ಚಿಕ್ಕ ಪುಟ್ಟ ಧಾರ್ಮಿಕ ಕಾರ್ಯಗಳ ಕಾರ್ಯಗಳನ್ನು ನಾವು ನಮ್ಮ ದಿನಚರಿಯಾಗಿ ಇಟ್ಕೊಂಡಾಗ ಪ್ರತಿದಿನ ಸುಲಭವಾಗಿ ಕಳೀಲಿಕ್ಕೆ ಸಾಧ್ಯ ಆಗ್ತದೆ. ಇದನ್ನು ನಮ್ಮ ಮುಂದೆ ಬರುವಂತಹ ಜನ್ರೇಷನ್ ಯಂಗ್ಸ್ಟರ್ಸ್ ಅವರಿಗೂ ಕೂಡ ಇದನ್ನು ತಿಳಿಸಿ ನಮ್ಮ ಮಕ್ಕಳನ್ನು ನಮ್ಮ ಸನಾತನ ಧರ್ಮದ ಜೊತೆಗೆ ಕನೆಕ್ಟ್ ಮಾಡುವಂಥದ್ದು ಮನ್ ಅಂತಹ ಒಂದು ವಿಚಾರವನ್ನು ಎಲ್ಲರೂ ಆಲೋಚನೆ ಮಾಡಬೇಕು ಅಂತ ಈ ವಿಡಿಯೋದ ಮೂಲಕ ನಾನು ಹೇಳ್ತಾ ಇದ್ದೇನೆ ಹಾಗೂ ತಮ್ಮನ್ನು ಕೇಳ್ತಾ ಇದ್ದೇನೆ. ಈ ಪುಸ್ತಕವನ್ನು ಪಡೆಯುವಂತಹ ಹಾಗೂ ಬರೆಯುವಂತಹ ಕ್ರಮಗಳು ಇದು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇರುವಂತಹ ಡಿಸ್ ಲಿಂಕನ್ನು, ವೆಬ್ಸೈಟ್ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಖಂಡಿತ ಅದನ್ನು ತಾವೆಲ್ಲರೂ ಯೂಸ್ ಮಾಡಿಕೊಳ್ಬೇಕು. ಹಾಗೆಯೇ ಧಾರ್ಮಿಕ ಕ್ರಮಗಳು ಹೇಳುವಂಥದ್ದು ಪ್ರತಿಯೊಂದು ವ್ಯಕ್ತಿಯ ಒಂದು ವ್ಯಕ್ತಿಗತ ಗ್ರೋತಿಗೆ ಅಗತ್ಯ ಇರುವಂಥದ್ದು. ನಾವು ಹೇಗೆ ಬ್ಯಾಂಕ್ನಲ್ಲಿ ಪ್ರತಿಯೊಬ್ಬರದ್ದು ಬ್ಯಾಂಕ್ ಅಕೌಂಟ್ ಇಂಡಿವಿಜುವಲ್ ಆಗಿರುತ್ತೋ ಹಾಗೆ ನಾವು ಮಾಡುವ ಕರ್ಮಗಳು, ನಾವು ಮಾಡುವ ಸತ್ಕರ್ಮಗಳು, ಅದರ ಫಲ, ಅದರದ್ದು ಪರಿಣಾಮಗಳು ಎಲ್ಲವೂ ಇಂಡಿವಿಜುವಲ್ ಅಕೌಂಟಲ್ಲಿ ಡಿಸೈಡ್ ಆಗುವಂಥದ್ದು. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿ ಅವರವರ ಜವಾಬ್ದಾರಿಯನ್ನು ತೆಗೆದುಕೊಂಡು ಈ ಕ್ರಮವನ್ನು ಕೈಗೆತ್ಕೊಳ್ಬೇಕು. ಧಾರ್ಮಿಕ ಕ್ರಮಗಳಲ್ಲಿ, ಧಾರ್ಮಿಕ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ಬೇಕು. ಆಗಲೇ ನಮ್ಮ ಧರ್ಮ ಸ್ಟ್ರಾಂಗ್ ಆಗುವಂಥದ್ದು, ಹಾಗೆ ದೇಶವೂ ಕೂಡ ಸ್ಟ್ರಾಂಗ್ ಆಗುವಂಥದ್ದು. ಸನಾತನ ಧರ್ಮ ಎಲ್ಲ ಧರ್ಮಕ್ಕಿಂತ ಶ್ರೇಷ್ಠವಾದದ್ದು. ಅದನ್ನು ಇಟ್ಕೊಳ್ಳುವಂಥದ್ದು, ಮುಂದುವರಿಸ್ಕೊಳ್ಳುವಂಥದ್ದು ನಮ್ಮ ಕೈಯಲ್ಲಿದೆ ಅಲ್ವೇ? ಸೊ ತಾವೆಲ್ಲರೂ ಇದಕ್ಕೆ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡ್ತೀರಿ ಅಂತ ಅಂದ್ಕೊಳ್ತೀನಿ. ಈ ಯಜ್ಞದ ಪ್ರಯೋಜನವನ್ನು, ಈ ಒಂದು ಯೋಜನೆಯ ಪ್ರಯೋಜನವನ್ನು ತಾವೆಲ್ಲರೂ ಪಡ್ಕೊಳ್ತೀರಿ ಎಂದು ನಾನು ಅಂದ್ಕೊಳ್ತೀನಿ. ಹಾಗೆ ಪ್ರತಿಯೊಂದು ನಾನು ಹೇಳಿದ ಮಾತನ್ನು ಶ್ರೀಕೃಷ್ಣನಿಗೆ ಅರ್ಪಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. Thank you.